ಲವ್ ಬ್ರೇಕಪ್ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ರು ನಟಿ amrutha iyengar. ಡಾಲಿ ಬಗ್ಗೆ ಆ ನಟಿ ಹೇಳಿದ್ದೇನು? ಲವ್ ಮಾಕ್ಟೇಲ್ ಖ್ಯಾತಿಯ ನಟಿ amrutha iyengar ಮತ್ತು ಧನಂಜಯ್ ಪ್ರೀತಿಯಲ್ಲಿದ್ರು ಅಂತ ಬಿಂಬಿಸಲಾಗಿತ್ತು. ಈ ನಡುವೆ ನಟಿ amrutha ಮತ್ತು ಡಾಲಿ ಧನಂಜಯ್ ನಡುವೆ ನಿಜವಾಗ್ಲೂ ಪ್ರೀತಿ ಇತ್ತ? amruthaಗೆ ಧನಂಜಯ್ ಕೈಕೊಟ್ಟು ಬೇರೆ ಹುಡುಗಿ ಜೊತೆ ಮದುವೆಯಾದ್ರ ಅನ್ನುವಂಥ ಪ್ರಶ್ನೆಗಳಿಗೆ ನಟಿ amrutha iyengar ತುಂಬಾನೇ ಬೋಲ್ಡ್ ಆಗಿ ಉತ್ತರವನ್ನ ಕೊಟ್ಟಿದ್ದಾರೆ. ನಟ ಡಾಲಿ ಧನಂಜಯ್ ಈಚೆಗೆ ಡಾಕ್ಟರ್ ಧನ್ಯತಾ ಜೊತೆ ಸಪ್ತಪದಿ ತುಳಿದಿದ್ದಾರೆ. ಧನು ಧನ್ಯತಾ ಮದುವೆಗೆ ಚಂದನವನ ಸೇರಿದಂತೆ ಟಾಲಿವುಡ್ನ ಗಣ್ಯಾತಿ ಗಣ್ಯರು ಹಾಜರಾಗಿ ಶುಭವನ್ನ ಹಾರೈಸಿದ್ರು. ಆದರೆ ಡಾಲಿ ಧನಂಜಯ್ಗೆ ತುಂಬಾ ಒಳ್ಳೆ ಫ್ರೆಂಡ್ ಆಗಿದ್ದ ನಟಿ amrutha iyengar ಮಾತ್ರ ಮದುವೆಗೆ ಬಾರದೆ ಇದ್ದದ್ದು ಹಲವು ಅಂತೆ ಕಂತೆಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಡಾಲಿ ಮತ್ತು amrutha ಇಬ್ಬರು ಪ್ರೀತಿಯಲ್ಲಿದ್ದರು. ಇದೇ ಕಾರಣಕ್ಕೆ ನಟ ಧನಂಜಯ್ ಮದುವೆಗೆ amrutha ಗೈರಾಗಿದ್ರು ಎಂಬ ಗಾಸಿಪ್ ಹರಿದಾಡ್ತಿದೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿರುವ ನಟಿ amrutha iyengar ಈ ಕುರಿತು ಗಾಸಿಪ್ ಬಗ್ಗೆ ಮಾತನಾಡಿದ್ದಾರೆ. ಗಾಳಿ ಸುದ್ದಿಗಳಿಗೆ ಬ್ರೇಕ್ ಹಾಕಿದ್ದಾರೆ. ನಾವಿಬ್ಬರು ಒಳ್ಳೆಯ ಫ್ರೆಂಡ್ಸ್, ನೀವು ಮತ್ತು ಡಾಲಿ ಧನಂಜಯ್ ಪ್ರೀತಿಯಲ್ಲಿದ್ರಿ ಅನ್ನುವ ರೀತಿ ಬಿಂಬಿಸಲಾಗಿದೆ. ಡಾಲಿ ನಿಮಗೆ ಕೈ ಕೊಟ್ರ ನಿಜಾಂಶ ಏನು ಅಂತ amruthaಗೆ ಸಂದರ್ಶನದಲ್ಲಿ ಪ್ರಶ್ನೆ ಮಾಡಲಾಯಿತು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ amrutha, ನಾವಿಬ್ಬರು ಒಳ್ಳೆಯ ಫ್ರೆಂಡ್ಸ್, ಡಾಲಿ ಕೂಡ ಮೈಸೂರಿನಲ್ಲೇ ಇದ್ದವರೇ. ಪಾಪ್ಕಾರ್ನ್ ಮಂಕಿ ಟೈಗರ್ ಸಿನಿಮಾ ಮಾಡುವ ಮೊದಲೇ ನಾನು ಡಾಲಿಗೆ ದೊಡ್ಡ ಫ್ಯಾನ್ ಆಗಿದ್ದೆ. ಟಗರು ಸಿನಿಮಾದಲ್ಲಿ ಡಾಲಿ ಕ್ಯಾರೆಕ್ಟರ್ ನನಗೆ ಸಿಕ್ಕಾಪಟ್ಟೆ ಇಷ್ಟವಾಗಿತ್ತು. ಹೀಗಾಗಿ ಸುಮಾರು ಹದಿನಾರು ಸಲ ಟಗರು ಸಿನಿಮಾ ನೋಡಿದ್ದೀನಿ. ನಾನು, ಸಪ್ತಮಿ ಗೌಡ ಮತ್ತು ಡಾಲಿ ನಾವು ಮೂರು ಜನ ಕೋವಿಡ್ ಟೈಮ್ ನಲ್ಲಿ ಒಂದೇ ಏರಿಯಾದಲ್ಲಿದ್ವಿ. ನಾವೆಲ್ಲರೂ ಒಳ್ಳೆ ಫ್ರೆಂಡ್ಸ್ ಅಂತ ಹೇಳಿದ್ದಾರೆ. ಒಂದು ಸಲಿಗೆ ಅಂತೂ ಇದ್ದೇ ಇರತ್ತೆ ಅಂತ ನಟಿ amrutha iyengar ಹೇಳಿದ್ದಾರೆ. ನಮ್ಮ ನಡುವೆ ಗೆಳೆತನವನ್ನ ಸೆಲೆಬ್ರೇಟ್ ಮಾಡುವ ಮೈಂಡ್ ಸೆಟ್ ತುಂಬಾನೇ ಕಡಿಮೆ ಇದೆ. Bollywood ನಲ್ಲಿ ಇದೆಲ್ಲ ಕಾಮನ್. ನಮ್ ಜೋಡಿಯನ್ನ ಜನರು ಸೆಲೆಬ್ರೇಟ್ ಮಾಡುವಾಗ ತುಂಬಾ ಖುಷಿಯಾಗ್ತಿತ್ತು. ಹಿಂದಿನ ಕಾಲದಲ್ಲಿ ಈ ರೀತಿ ರಿಪೀಟೆಡ್ ನಟಿಯರನ್ನ ಒಂದೇ ನಟನ ಜೊತೆ ನೋಡುವಾಗ ಆ ಕ್ರೇಜ್ ಬೇರೆಯೇ ಇರ್ತಿತ್ತು. ನನ್ಗೂ ಅದೇ ರೀತಿ ತುಂಬಾ ಜನ ಹೇಳ್ತಿದ್ರು, ನಿಮ್ಮ ಮತ್ತು ಡಾಲಿ ಧನಂಜಯ್ ಕಾಂಬಿನೇಷನ್ ನಮ್ಗೆ ಇಷ್ಟ ಅಂತ. ನಾವು ಒಳ್ಳೆಯ ಫ್ರೆಂಡ್ಸ್ ಆಗಿದ್ದಕ್ಕೆ ನಮ್ಮ ಬಾಂಡ್ ಚೆನ್ನಾಗಿತ್ತು. ನಾಲ್ಕು ಸಿನಿಮಾ ಜೊತೆಯಲ್ಲಿ ಮಾಡಿದ್ವಿ ಅಂದ್ರೆ ಒಂದು ಸಲಿಗೆ ಅಂತೂ ಇದ್ದೇ ಇರುತ್ತೆ ಅಲ್ವಾ, ಹೀಗಂತ ನಟಿ amrutha ಪ್ರಶ್ನೆಯನ್ನ ಮಾಡಿದ್ರು. ಗೋಲ್ಡನ್ ಗ್ಯಾಂಗ್ ಶೋನಲ್ಲಿ ಪ್ರಪೋಸ್ ಸೀನ್ ಒಂದು ಟಾಸ್ಕ್ ಆಗಿತ್ತಷ್ಟೇ. ಆಡಿಯನ್ಸ್ಗೂ ಮೆಚುರಿಟಿ ಇದೆ, ಯಾರನ್ನು ಇಲ್ಲಿ ಬ್ಲೇಮ್ ಮಾಡ್ಲಿಲ್ಲ. ಅದು ನನ್ಗೆ ಸರ್ಪ್ರೈಸಿಂಗ್ ಆಗಿತ್ತು. ಯಾವುದು ಸತ್ಯ ಅಲ್ಲದೆ ಇದ್ರೂ ಜನ ನನ್ನನ್ನ ಕೇರ್ ಮಾಡ್ತಿರೋದು ನಿಜವಾದ ಪ್ರೀತಿ. ಬಟ್ ಧನಂಜಯ್ ಜೊತೆ ನಾನು ತುಂಬಾ ಕಂಫರ್ಟೇಬಲ್ ಆಗ್ತಿರ್ತಿದ್ದೆ. ನನ್ಗೂ ಸಾಕಷ್ಟು ಲವ್ ಬ್ರೇಕಪ್ಗಳಾಗಿವೆ. ಬ್ರೇಕಪ್ ನಿಂದ ತುಂಬಾ ಪಾಠ ಕಲ್ತಿದ್ದೀನಿ. ಆದ್ರೆ ನನ್ನ ಬೆಲೆ ಏನು ಅಂತ ಹೇಳೋಕೆ ಒಬ್ಬ ಗಂಡಸ್ಬೇಕಿಲ್ಲ ಎಂದಿದ್ದಾರೆ ನಟಿ amrutha iyengar.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.